ಅಲ್ರಿ, ನಾವು ನಿಮ್ಮಂಗೆ ಮಾತಾಡಿ ನಮ್ಮನ್ನು ಹೈಕಮಾಂಡ್ ಕರೀತಾರೆ ಅಂತೇಳಿ ನಮಗೆ ತೊಂದರೆ ಕೊಟ್ರಲ್ಲ ನಿಮ್ಮ ಬಾಸು, ನೀವು ಯಾರು ಚೇಲ ಅವ್ರನ್ನ ಕರೆಸ್ರಿ. ಎದ್ರ ಬದ್ರ ಮಾತೆತ್ತಿದ್ರೆ ತಂದೆ ತಾಯಿ ಆಣೆ ಹಾಕೋದು, ಮನೆ ದೇವ್ರ ಆಣೆ ಹಾಕೋದು, ಅವರಿಗೆ ಅವ್ರ ತಂದೆ ತಾಯಿ ಅವ್ರದ್ದೇ ಶಾಪ. ಯಾವ ದುಷ್ಟರು ಅದರಲ್ಲ ಅವ್ರಿಗೆ ಅವ್ರ ತಂದೆ ತಾಯಿ ಆಣೆ ಮೇಲೆ ಹಾಕ್ತಾರಲ್ಲ, ಅವ್ರದ್ದೇ ಶಾಪ. ತಂದೆ ತಾಯಿ ಮೇಲೆ ಆಣೆ ಮಾಡಿ ಎಷ್ಟು ಮೋಸ ಮಾಡಿಲ್ಲ, ಎಷ್ಟು ಸುಳ್ಳು ಹೇಳಿಲ್ಲ ಇವರು. ಇಡೀ ನಮ್ಮ ಜಿಲ್ಲೆಯ ಜನಕ್ಕೆ ಗೊತ್ತಿದೆ. ನಮಗೆ ಯಾಕೆ ಮಾಡಿಸಿದ್ರು ಆಯ್ತು, ಅದೇ ಹೈಕಮಾಂಡ್ ಮುಂದೆ ಬಂದು ಕುತ್ಕೊಳ್ಳಿ, ನಮಗೆ ಮಾತಾಡೋದಕ್ಕೆ ಬರೋದಿಲ್ವಾ? ನಮಗೆ ನಿಮಗಿಂತ ಜೋರಾಗಿ ಮಾತಾಡೋದಕ್ಕೆ ಆಮೇಲೆ ನಾವು ನೋವು ಅನುಭವಿಸಿ ಸುಮ್ಮನೆ ಕೂತ್ಕೊಂಡಿದ್ದೀವಿ. ವೃಥಾ ನಮ್ಮ ಮೇಲೆ ಆಪಾದನೆ ಮಾಡ್ತೀರಾ? ಬಟ್ಟಂಗಿ ಅವ್ರ ಚೇಲ ಆಗಿ ನೀನು ಎಷ್ಟಪ್ಪ ಲೀಡ್ ಕೊಟ್ರಿ harihara ಕ್ಷೇತ್ರದಲ್ಲಿ? ಮತ್ತು JDU BJP alliance, JDS alliance ಆಗಿ ಎಷ್ಟು ಲೀಡ್ ಕೊಟ್ರಿ? ಒಬ್ಬರು ಹಾಲಿ ಶಾಸಕರು, ಒಬ್ಬರು ಮಾಜಿ ಶಾಸಕರು ಸೇರಿ. ನಾನು ಶಿವಶಂಕರ್ ಅವ್ರ ಬಗ್ಗೆ ಆ ವೃತ ಆಪಾದನೆ ಮಾಡೋದಕ್ಕೆ ಹೋಗೋದಿಲ್ಲ, ಅವ್ರು ಗೌರವದ ನಡ್ಕೊಂಡಿದ್ದಾರೆ. ಆದರೆ ಈ BP Harish ಮಾನಸಿಕ ಸ್ಥಿಮಿತವನ್ನು ಕಳ್ಕೊಂಡು ಇನ್ನೊಬ್ಬರ ಮೇಲೆ ಆಪಾದನೆ ಮಾಡೋದನ್ನು ತಕ್ಷಣ ಬಿಡಬೇಕು.